ಎನ್ನ ಪುದರ್ chandru ಬಂದು ಬಾಬುಜಿ ನಗರ. ಇಲ್ಲು ಶಿವ ಫ್ರೆಂಡ್ಸ್ ballalbagh kalicharan barke ಪೂರ ಕೆಲವು ಒಂದು ಸಾಧಾರಣ ಒಂಜಿ 90% ಆತ ಎಂಕ್ಲೆ ಮಲ್ಪುವ ಪೂರ ಊರ ಕಡೆ ತಲ.
ಹಾಯ್ ಹಲೋ ನಮಸ್ಕಾರ ಕುಡ್ಲ. ಇನಿ ಯಾನು ಪಿದಾಡ್ದಿನಿ ಕೋಡಿಕಲ್ಲಗ್ ದಾಯ ಪಂದು ದುಂಬುಗು ನಿಗ್ಲೆ ಗೊತ್ತಾಪುಂಡು. ನನ ಮಾರ್ನೆಮಿ ಸುರುತುಲೆ ಒಲ್ಪ ತುಂಡಲ ಅಬ್ಬರದ ಪಿಲಿಕುಲು ತುವರ ತಿಕ್ಕುವತೆ. ಆ ಪಿಲಿಕಲ್ನ ಪೊರ್ಲುದ ರಂಗ್, ಆ ಪೊರ್ಲುದ ತುತ್ತೈತ ಉಂದೇನು ಪೂರ ತೂನಗನೆ ಕುಸಿ ಆಪುಂಡತೆ. ಹಾ, ವಿಷಯ ಮೂಲುಂಡು. ಪಿಲಿ ಪೊರ್ಲು ತೋಜಡಾಂಡ ರಂಗದ ಒಟ್ಟುಗು ತುತ್ತೈತಲ ಬೋಡತೆ. ಇನಿ ಕರಿನ 20 ವರ್ಷದಿಂಚಿ ಕುಡ್ಲದ ಮಾಮಲ್ಲ ಪುದರ್ ಪೋಯಿ ತಂಡದಕ್ಲೆಗ್ ಪಿಲಿತ ಮಂಡೆ, ಟೊಪ್ಪಿ, ಬೀಲ ಇಂಚ ಪಿಲಿಕ್ ಬೋಡಪಿ ವಸ್ತುಲೇನು ತಯಾರು ಮಲ್ತು ಕೊರ್ಪಿನ ಕೋಡಿಕಲ್ಲದ ಬಾಪೂಜಿ ನಗರದ ಚಂದ್ರಣ್ಣ ನಡೆ ಬೈದ. ಬಲೆ ಈ ಪಿಲಿತ ಪಿರೌದ ಕತೆ ಕೇನ್ಗ.
ಎನ್ನ ಪುದರ್ chandru ಬಂದು ಬಾಬುಜಿ ನಗರ, ಕೋಡಿಕಲ್ ದಂಚ್ ಕೋಡಿಕಲ್ ಬಾಬುಜಿ ನಗರ ಅಲ್ಪ ಉಪ್ಪುನು. 20 ವರ್ಷ ಇಲ್ಲು ಶಿವ ಫ್ರೆಂಡ್ಸ್ ballalbagh kalicharan barke ಬೊಕ ಮುಲ್ಪ ಕೋಡಿಗೆರೆತ ಬೊಕ ಉಂದು ಗೋರಕ್ಷನಾಥ ಗೋರಕ್ಷನಾಥ ಬೊಕ ಚಿಲ್ಮಿ ಜೂನಿಯರ್ ಬಾಯ್ಸ್ ಕಲ್ಲೆಗ ಪೂರ ಕೆಲವು ಒಂದು ಸಾಧಾರಣ ಒಂಜಿ 90% ಆತ ಎಂಕ್ಲೆ ಮಲ್ಪುವ ಪೂರ ಊರ ಕಡೆ ತಲ. ಒಂಜಿ ಟೊಪ್ಪಿ ಮಲ್ಪೆರೆ ಪಂಡ ಫುಲ್ ಫುಲ್ ಟೊಪ್ಪಿ ಇದು ಪಂಡ ಖಾಲಿ ಒಂಜಿ ರೋಮದೇರ್ ಒಂಜಿ 20 ನಿಮಿಷ ಬೋಡಪ್ಪುಂಡು, 20 ನಿಮಿಷ 15 ನಿಮಿಷ ಮಲ್ಪುವ. ಫುಲ್ ಟೊಪ್ಪಿ ಅವು ಬಲ್ಕ್ ಮಲ್ತುದು ರೆಡಿ ಮಲ್ತುದು ಹೊರನೆ ಮಲ್ತೊಂದು ಪೋಂಡು. ಫಸ್ಟ್ ಟೊಪ್ಪಿ ಸ್ಟಿಚಿಂಗ್ ಮಲ್ಪುವ, ಐಟ್ ಬೊಕ ಪೇಂಟಿಂಗ್, ಐಟ್ ಬೊಕ ರೋಮದೀದ್ ಐಕ್ ಬೊಲ್ಲುನು. ಬೀಲಲ್ಲ ಸೇಮ್ ಐಟ್ ಫಸ್ಟ್ ವೆಲ್ಡ್ ಪೂರ ಐತ ಇಂದು ಪೂರ ಕರ್ಬದ ವೆಲ್ಡಿಂಗ್ ದ ಪೂರ ಮಲ್ತ್ ಎಂಕ್ಲೆ ಮಲ್ಪುಂಡು ಪೂರ ರೆಡಿ ಮಲ್ತ್ ಸ್ಪಂಜ್ ಪೂರ ಪಾಡ್ದು ಬೊಕ ರೋಮದೀದ್ ಐಕ್ ಪೊಲ್ಲುನು ಅವಲ.
ವೆಲ್ಡಿಂಗ್. ಒಂದು ರೋಮಪುರ ಒಲ್ಪರ್ದು ಕನಪ ಅವರಿಗೆ?
ರೋಮ ಪೂರ ದುಬೈ ಹಿಡ್ದು ಪೂರ ಮೂಲ ಆಸಿಪ್ಪು ಪಂಡುದು ಉರ್ಲೇರು ಮುಲ್ಪ ಕುಡ್ಲದಾರೆ ಮುಲ್ಪ ಮಂಗಳದೇವಿ ಜಪ್ಪುದಲ್ಪ ಆರು ಎಡದ ಆರೆಡೆಲ್ಲ ದೆತ್ತೊನು ಬೊಕ ಇಂಚನೆ ಬೇತೆ ಕಡೆ ಬತ್ತುನಲ್ಲ ದೆತ್ತೊನು.
ಕೆಲವು ಟೀಮ್ ದಾಕ್ಲು ಅಕ್ಲೆ ಕಂತು ಕೊರ್ಪೇರು ಶೀಟ್ ಪೂರ. ನಮ್ಮ ಖಾಲಿ ಟೊಪ್ಪಿ ಮಲ್ತು ಕೊರ್ಪುಂಡು ಮಾತ್ರ.
ಒಂಜೊಂಜಿ ಟೀಮ್ ಏತ್ ಜಾಸ್ತಿ ಟೊಪ್ಪಿ ಬೋಪುಂಡು?
ಉಪ್ಪುಂಡು ಮಾತ ಮಲ್ಲ ಮಲ್ಲ ಟೀಮ್ ಪೂರ 120, 130, 140, 102, 102 ಮಿತ್ತೆ ಉಪ್ಪುಂಡು. ಬರ್ಕೆಗ್ ಪೂರ 130, ಬೊಕ್ಕ ಶಿವ ಫ್ರೆಂಡ್ಸ್ 140, ಬಿರುವೇರ್ ಕುಡ್ಲದ 150, 140, ಕಾಲಿಚರಣದಲ್ಲ. ಇದು ಎಲ್ಲೆ ಮಸ್ತ್ ಎಲ್ಲೆ ಜೋಕುಲ್ನ ಒಂಜಿ ವರ್ಷ ದುಲೈದ ಜೋಕುಲ್ನ ಟೊಪ್ಪಿ ಸೈಜ್. ಐಡ್ ಬೊಕ್ಕ ಇಂದು ಒಂಜಿ ವರ್ಷ 5 ವರ್ಷ ಮುಟ್ಟಲ ಮಲ್ತ್ ಕೊರ್ಪ. ಬೊಕ್ಕ ಒಂಜಿ 10, 5 ವರ್ಷ 10, 15 ವರ್ಷ ಮುಟ್ಟ ಇಂದು. ಬೊಕ್ಕ ಇಂದು ಮಲ್ಲ ಸೈಜ್. ಒಟ್ಟು ನಾಲ್ ಸೈಜ್ ಟೊಪ್ಪಿ ಮಲ್ಪುವ. ಫಸ್ಟ್ ಇಂಚ ಟೊಪ್ಪಿ ಇಂದು ಇಂಚ ಉಪ್ಪುಂಡು. ಅವು ಮಿಷಿನ್ ಇಂದು ಮಲ್ಪುವ, ಸ್ಟಿಚ್ ಮಲ್ಪುವ. ಐಡ್ ಬೊಕ್ಕ ಐಕ್ ಪ್ರೈಮರ್ ಪೂರ ಹಾಕುದು. ಬೊಕ್ಕ ಇಂದು ಇಂಚ ಇಂಚ ಬರ್ಪುಂಡು. ಐಡ್ ಬೊಕ್ಕ ಗೀರು ಬೊಕ್ಕ ಚಿಟ್ಟೆ ಇಂಚ ಪೂರ ಬುಡ್ಪುವ. ಬೊಕ್ಕ ಕಲರ್ ಪೂರ ಇಂಚ ಪಾಡುವ. ಐಡ್ ಬೊಕ್ಕ ರೋಮ ಇಂದು ಫಿನಿಶ್ ಆಯ್ ಬೊಕ್ಕ ರೋಮ ದೀದ್ ಐಕ್ ಸ್ಟಿಚ್ ಮಲ್ಪುಂಡು. ಈ ಟೈಪ್ ಬರ್ಪುಂಡು.
ಒಂದು ಫಿನಿಶ್ ಆಯ್ನ.
ಇಂದು ಫಿನಿಶ್ ಆಯಿನ ಟೊಪ್ಪಿ. ಇಂದು ಇಂಚ ಬರ್ಪುಂಡು. ಬಿಲ್ ಇಂಚ ಫಸ್ಟ್ ಉಪ್ಪುಂಡು, ಸ್ಟೆಮ್ ಖಾಲಿ. ಬೊಕ್ಕ ಇಂಚ ಆಪುಂಡು ಬೀಲ ಪೊಲ್ಲು ದಾಯಿ ಬೊಕ್ಕ.
ತುಯರತೆ ಬಂದುಲೆ ಉರಿ ಕಲಾವಿದೆಯಾದ ಚಂದ್ರನನ ಪಿಲಿತ್ತ ತುತ್ತೈತದ ಕಸಬು. ಹಾ, ಅಂಚನೆ ಈ ಪಿಲಿತ್ತ ತಾಸೆದ ಪೆಟ್ಟಿಕೇನುಂಡ ಯಾವು ಅತ್ತಂಡ ಪಿಲಿತ್ತ ಟೊಪ್ಪಿದಿಂಡ ಯಾವು ದಾದನ ಒಂಜಿ ಶಕ್ತಿ ಮೆಯ್ದಿಂಜಿಲ ಕಾಪುಂಡು. ಮೆಯ್ ಮನಸ್ಸು ಇರ್ಮೆನಾಪಿನ ಸುಳ್ಳತ್ತು. ಇನಿತ್ತ ಈ ವಿಡಿಯೋ ನಿಕ್ಲೆಗ್ ಇಷ್ಟ ಆತನ್ ಪಂದು ಎನ್ನೋನು. ಒಂಜಿ ವಿಡಿಯೋ ದೊಟ್ಟುಗು ದುಂಬಗ ತಿಕ್ಕುವೆ. ಸೊಲ್ಮೆಲು.